ಚಾಮರಸನ ಪ್ರಭುಲಿಂಗ ಲೀಲೆಯ 18ನೇ ಗತಿಯ ಎರಡನೇ ಭಾಗಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ 18ನೇ ಗತಿ ಅಂದರೆ ಸಾಧಕಾಂಗ ಅಂತ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಬಸವರಾಜನಿಗೆ ಅಂಗಲಿಂಗಗಳ ಸಂಯೋಗದ ವಿಧಾನವನ್ನು ನಮ್ಮ ಗುರು ಗುಹೇಶ್ವರ ಲಿಂಗನು ತನ್ನ ಲೀಲೆಯಲ್ಲಿ ಬೋಧಿಸಿದ ಈ ವಿಶ್ಲೇಷಣೆಯೇ ಸಾಧಕಾಂಗ. ಯಾರು ಮೊದಲಿಗೆ ಭಕ್ತಿ ಮಾರ್ಗದಲ್ಲಿ ಆ ದಾರಿಯಲ್ಲಿ ಚೆನ್ನಾಗಿ ಬಿಡುವು ಮಾಡಿಕೊಂಡು ಮನಸ್ಸಿನ ಬಯಕೆಗಳನ್ನು ಪಡೆಯುವರೋ, ದೇಹದ ಕೀಲುಗಳನ್ನು ತಿಳಿಯುವರೋ, ಕರ್ಮಕ್ಕೆ ಬೇಕಾದ ಆಧಾರಗಳ ಮೂಲಕ ಕಣ್ಣಾರೆ ಕಾಣುವರೋ ಅಂತಹ ಮಹಂತರುಗಳು ಈ ಪ್ರಭುಲಿಂಗ ಲೀಲೆಯನ್ನು ಪ್ರೀತಿಯಿಂದ ಕೇಳುವುದು. ಬನ್ನಿ, ಎರಡನೇ ಭಾಗದ ಪದ್ಯಗಳನ್ನು ಓದಲಿದ್ದಾರೆ ಗಮಕದಲ್ಲಿ ಶ್ರೀಮತಿ ಶ್ರೀವಳ್ಳಿ ಶೇಷಾದ್ರಿ, ವಿದುಷಿ ಮತ್ತು ಕವಿಯತ್ರಿ.
ತನ್ನೊಳಗೆ ಗುರುಲಿಂಗ ಜಂಗಮ, ತನ್ನೊಳಗೆ ಪಾದೋದಕಾಮೃತ, ತನ್ನೊಳಗೆ ಪರಮ ಪ್ರಸಾದ ಸಮಸ್ತವೆಲ್ಲವನು ತನ್ನೊಳರಿಯದೆ ಇದಿರೊಳರಸುವ ಭಿನ್ನ ಭಾವ ಭ್ರಾಂತ ಭವಿಗಳು ನನ್ನ ಸಾಧಿಸಲರಿಯರೈ ಬಸವಣ್ಣ ಕೇಳೆಂದ.
ತನ್ನಲ್ಲೇ ಗುರು ಲಿಂಗ ಜಂಗಮ, ತನ್ನಲ್ಲೇ ಪಾದೋದಕಾಮೃತ, ತನ್ನಲ್ಲೇ ಶ್ರೇಷ್ಠವಾದ ಪ್ರಸಾದ, ಹೀಗೆ ಸರ್ವಸ್ವವೂ ತನ್ನಲ್ಲೇ ಇರುವುದನ್ನು ತಿಳಿಯದೆ ಇದಿರಿನಲ್ಲಿ ಹುಡುಕುವ ಭಿನ್ನವಾದ ಭಾವವುಳ್ಳ ಮರುಳು ಭವಿಗಳು ನನ್ನ ನಿಲುವನ್ನು ಸಾಧಿಸಲು ಶಕ್ತರಲ್ಲ ಬಸವಣ್ಣ ಕೇಳು ಎಂದು ಅಲ್ಲಮಪ್ರಭುಗಳು ಬಸವಣ್ಣನವರಿಗೆ ಹೇಳಿದರು. ಈ ಅರಿವು ಎಂಬುದು ನಮ್ಮಲ್ಲೇ ಹುಟ್ಟುವಂತಹ ಸಿಗುವಂತಹ ಒಂದು ಅನುಭೂತಿ. ಮುಕ್ತಾಯಕ್ಕನವರು ಸಹ ತನ್ನರಿವೇ ತನಗೆ ಗುರು ಅಂತ ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಅವಸರದ ರೇಖಣ್ಣನವರು ಸಹ ತನ್ನ ತಾನರಿವೆಂಗೆ ಅರಿವೇ ಗುರು, ಜೀವ ಆತ್ಮವನರಿಯಬೇಕೆಂಬರು, ಆತ್ಮ ಪರಮಾತ್ಮನರಿಯಬೇಕೆಂಬರು. ಈ ಗುರು ಅನ್ನುವುದೇ ಅರಿವು, ಅರಿವೆಂಬುದೇ ಗುರು. ಈ ಅರಿವನ್ನು ನಮ್ಮೊಳಗೆ ಹುಡುಕಿದಾಗ ಅದರ ಮಹತ್ವವು ಅಧಿಕವಾಗಿರುತ್ತೆ ಅಂತ ಈ ಅಲ್ಲಮಪ್ರಭುಗಳು ಬಸವಣ್ಣನವರಿಗೆ ಹೇಳ್ತಾ ಇದ್ದಾರೆ.
ವ್ಯಾಧಿಗಳ ನರೆಗೆಲಿದು ಶೀತೋಷ್ಣಾದಿಗಳ ಪರಿಹರಿಸಿ ತಾಗು ನಿರೋಧವೆಲ್ಲವನಿಗೆ ನಿಂದ ಸ್ತುತಿಗೆ ಸಮನಾಗಿ ಐದು ಮುಖದಲ್ಲಿ ಹರಿವ ಮನವನು ಸೇದಿ ನಿಶ್ಚಲವೆನಿಸಿ ಸತ್ಯ ಸಮಾಧಿಯಲಿ ನಿಂದವನೇ ಭಕ್ತನು ಬಸವ ಕೇಳೆಂದ, ಬಸವ ಕೇಳೆಂದ.
ಈ ಗುರುಲಿಂಗ ಜಂಗಮ ತನ್ನಲ್ಲೇ ಪಾದೋದಕಾಮೃತವನ್ನು ಕುಡಿಯುವುದು ಮತ್ತು ರೋಗಗಳನ್ನು ಗೆದ್ದು ಶೀತ ಉಷ್ಣಗಳನ್ನು ನಿವಾರಿಸಿ ಅಡೆತಡೆಗಳೆಲ್ಲವನ್ನೂ ಪರಿಹರಿಸಿ ನಿಂದೆ ಸ್ತುತಿಗಳನ್ನು ಒಂದಾಗಿ ಸ್ವೀಕರಿಸಿ ಐದು ದಾರಿಗಳಲ್ಲಿ, ಐದು ದಾರಿಗಳು ಎಂದರೆ ಪಂಚೇಂದ್ರಿಯಗಳು, ಈ ಪಂಚೇಂದ್ರಿಯಗಳು ಹೋಗುವ ಮನಸ್ಸನ್ನು ಅಲುಗಾಡದಂತೆ ಬಿಗಿದು ನಿಜ ಸಮಾಧಿಯಲ್ಲಿ ನಿಂತವನೇ ಭಕ್ತನು ಎಂದು ಬಸವಣ್ಣನವರಿಗೆ ಅಲ್ಲಮಪ್ರಭುಗಳು ಬೋಧಿಸುತ್ತಿದ್ದಾರೆ. ಮುಂದೆ ನೋಡೋಣ.
ಮನವನು ಪುಡಿ ಮಾಡಿದಲ್ಲದೆ ತನುವಿನೊಳಗನು ಕಾಣಬಾರದು, ತನುವಿನೊಳಗನು ಕಾಣದಿರ್ದೊಡೆ ಭಕ್ತಿರತಿಯಿಲ್ಲ ವಿನುತ ಭಕ್ತಿಯ ರತಿಯ ಕಾಣದೆ ಘನವನೈದಲು ಬಾರದಂತ ಘನನವೆರೆಸದೆ ಮುಕ್ತಿಯಾಗದು ಬಸವ ಕೇಳೆಂದ, ಬಸವ ಕೇಳೆಂದ, ಬಸವ ಕೇಳೆಂದ.
ಮನದೊಬ್ಬುಳಿಯ ಮಾಡಿದಲ್ಲದೆ, ಅಂದರೆ ಈ ಪಂಚೇಂದ್ರಿಯಗಳನ್ನು ಒಟ್ಟುಗೂಡಿಸಿ ಆ ಮನಸ್ಸಿನಲ್ಲಿ ಒಟ್ಟುಗೂಡಿಸಿದ್ದಲ್ಲದೆ ದೇಹದ ಅಂತರಂಗವನ್ನು ಕಾಣಲಾಗದು. ದೇಹದ ಅಂತರಂಗವನ್ನು ಕಾಣದಿದ್ದರೆ ಭಕ್ತಿಯಲ್ಲಿ ಪ್ರೀತಿ ಇಲ್ಲ. ಪ್ರಸಿದ್ಧವಾದ ಭಕ್ತಿಯ ಪ್ರೀತಿಯನ್ನು ಕಾಣದೆ ಪರಬ್ರಹ್ಮವನ್ನು ಮುಟ್ಟಲು ಸಾಧ್ಯವಿಲ್ಲ. ಆ ಪರಬ್ರಹ್ಮವನ್ನು ಕೂಡದೆ ಮುಕ್ತಿಯಿಲ್ಲ ಎಂದು ಬಹಳ ಸೊಗಸಾಗಿ ಬಸವಣ್ಣನವರಿಗೆ ಅಲ್ಲಮಪ್ರಭುಗಳು ಈ ಪದ್ಯದಲ್ಲಿ ಬೋಧಿಸಿದ್ದಾರೆ. ಮುಂದೆ ನೋಡೋಣ.
ಮಾಯೆಯೆಂಬುದು ಮನವು, ಮನವೇ ವಾಯುವಾಗಿಹುದ, ಮನಸ್ಸೇ ವಾಯುರೂಪಾಗಿರುತ್ತಲಿಹುದ, ವಾಯು ಹರಿದಾಡಿ ಕಾಯವನು ಕಂಗೆಡಿಸಿ ಭಕ್ತಿಯ ಬಾಯ ಕಾಣಿಸಲಿಯದಂತ ವಾಯುವನೇ ಗೆಲುವವನೇ ಭಕ್ತನು ಬಸವ ಕೇಳೆಂದ, ಬಸವ ಕೇಳೆಂದ.
ಕುದುರೆಯನ್ನು ಹತ್ತಲು ಕಡಿವಾಣದ ಹಗ್ಗವನ್ನು ಹಿಡಿದಲ್ಲದೆ ಆಗದು. ಅದೇ ರೀತಿ ಮಾಯೆ ಎನ್ನುವುದು ಮನಸ್ಸು, ಮನಸ್ಸೇ ವಾಯುವಾಗಿರುವುದು, ಮನಸ್ಸೇ ವಾಯುರೂಪವಾಗಿರುತ್ತಿರುವುದು. ಆ ವಾಯು ಸುತ್ತಾಡಿ ದೇಹವನ್ನು ಕಂಗೆಡಿಸಿ ಭಕ್ತಿಯ ಮುಖವನ್ನು ಕಾಣಿಸಲು ಅವಕಾಶ ಮಾಡಿಕೊಡದು. ಹಾಗಿರುವ ಆ ವಾಯುವನ್ನು ಗೆಲ್ಲುವವನೇ ಭಕ್ತನು, ಬಸವ ಕೇಳು ಎಂದರು ಅಲ್ಲಮಪ್ರಭುಗಳು.
ಮುಂದೆ ಪದ್ಯವನ್ನು ನೋಡೋಣ.
ಅಂಗಭೂಮಿಯಲನ್ನ ಬೀಜವ ಲಿಂಗ ನೆನಹಿನಲಿಕ್ಕೆ ಜಲಪಾನಗಳಿಂದವೇ ಸಪ್ತಧಾತು ಸಮೇಳದಲ್ಲಿ ಬೆಳೆಸಿ ಹಿಂಗದೊದವಿದ ವಿಮಲವೆನಿಸಿಯೇ ಸಂಗಡಿಸಿಕೊಂಡಿಹನೆ ಭಕ್ತನು ಬಸವ ಕೇಳೆಂದ, ಬಸವ ಕೇಳೆಂದ.
ಕಣ್ಣು ಸುತ್ತುವುದನ್ನು ನಿಲ್ಲಿಸಿದರೆ ಸುತ್ತಿ ಹೊಮ್ಮುವ ವಾಯು ನಿಲ್ಲುವುದು. ವಾಯು ನಿಂತರೆ ಮನಸ್ಸು ಮೇಲೆ ನಿಲ್ಲುವುದು. ಮನಸ್ಸು ನಿಂತದ್ದಾದರೆ ಲಿಂಗ ಸ್ವರೂಪವು ನಿಲ್ಲುವುದು. ವಿಲಾಸದಿಂದ ಆ ಲಿಂಗ ಸ್ವರೂಪವು ನಿಂತದ್ದಾದರೆ ಕಾಲಕರ್ಮವನ್ನು ಗೆದ್ದು ಮಾಯೆಯನ್ನು ಹೇಳಲು ಹೆಸರಿಲ್ಲದಂತಾಗಿಸಬಹುದು ಬಸವ ಎಂದು ಹೇಳಿದರು. ದೇಹವೆಂಬ ಭೂಮಿಯಲ್ಲಿ ಅನ್ನವೆಂಬ ಬೀಜವನ್ನು ಲಿಂಗದ ಧ್ಯಾನದಲ್ಲಿ ಬಿತ್ತಿ ನೀರುಣಿಸುವುದರ ಮೂಲಕ ಸಪ್ತಧಾತುಗಳೊಂದಿಗೆ ಬೆಳೆಸಿ ತಪ್ಪದೇ ಬಂದ ಲಿಂಗ ಸ್ವರೂಪದ ಫಲವನ್ನು ದೇಹಕ್ಕೆ ಕೊಡದೆ ಪವಿತ್ರವೆಂದೇ ಭಾವಿಸಿ ಜೊತೆಗೂಡಿ ಇರುವವನೇ ಭಕ್ತನು ಬಸವ ಕೇಳು ಎಂದರು ಅಲ್ಲಮಪ್ರಭುಗಳು. ಮುಂದಿನ ವಚನದಲ್ಲಿ ಏನು ಹೇಳುತ್ತಾರೆ ನೋಡೋಣ.
ಸಲೆ ಷಡಾಧಾರಾಂಬುಜಂಗಳ ನೆಲೆಯ ನರಿಯಲಿ ಬೇಕು ಬೇಹಡೆ ಬಲಿವು ತಿಂತು ಷಡುಸ್ಥಳಂಗಳ ನರಿವ ಮೇಳದಲ್ಲಿ ಇಳೆ ಜಲಾನಲವಾಯು ಗಗನ ಸ್ಥಳಕುಳಂಗಳನ್ ಆತ್ಮ ತತ್ವದೊಳಿಳುಹಿ ಸುಖಿಸುವವನವನೇ ಭಕ್ತನು ಬಸವ ಕೇಳೆಂದ, ಬಸವ ಕೇಳೆಂದ.
ನಮ್ಮ ದೇಹದಲ್ಲಿ ಷಟ್ಚಕ್ರಗಳು ಅಂದರೆ 6 ಆಧಾರ ಕಮಲಗಳನ್ನು ಇಲ್ಲಿ ಬಿಂಬಿಸಿದ್ದಾರೆ. ಈ 6 ಆಧಾರ ಸ್ತಂಭಗಳು ಯಾವುವು ಎಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧಿ ಮತ್ತು ಆಜ್ಞಾ ಎಂಬ ಈ ಷಟ್ಚಕ್ರಗಳನ್ನು ದೇಹದಲ್ಲಿರುವ 6 ಆಧಾರ ಕಮಲಗಳನ್ನು ಚೆನ್ನಾಗಿ ತಿಳಿಯಬೇಕು. ಜ್ಞಾನದಿಂದ ಷಟ್ ಸ್ಥಳಗಳನ್ನು ಅವುಗಳಲ್ಲಿ ಕೂಡಿಸಬೇಕು. ಭೂಮಿ, ನೀರು, ಬೆಂಕಿ, ವಾಯು, ಆಕಾಶ ಈ ಪಂಚಭೂತಗಳನ್ನು ಆತ್ಮತತ್ವದಲ್ಲಿ ಇರಿಸಿ ಸುಖಿಸುವವನೇ ಭಕ್ತನು ಕೇಳ ಬಸವ ಎಂದು ಅಲ್ಲಮಪ್ರಭುಗಳು ಬಸವಣ್ಣನವರಿಗೆ ಹೇಳುತ್ತಾರೆ. ಮುಂದಿನ ಪದ್ಯವನ್ನು ನೋಡೋಣ.
ಆರು ಭೂತಗಳಾರು ಚಿತ್ರಗಳೇರಿಹವು ಪರಿಬಿಡಿಯಲವರುಳು ಮೀರಿದ ಅಜಹರಿ ರುದ್ರನೀಶ ಶಿವಾತ್ಮತತ್ವಗಳು ತೋರುವುವು ನೆಲೆಬಿಡಿದು ಸಲೆಬಲು ಹೇರಿ ಸಾಧಿಸಿ ಎಂತವೆಲ್ಲವ ಸಾರಿದಾಂಟು ಮನವನೇ ಭಕ್ತನು ಬಸವ ಕೇಳೆಂದ, ಬಸವ ಕೇಳೆಂದ, ಬಸವ ಕೇಳೆಂದ.
6 ಭೂತಗಳು, 6 ಚಕ್ರಗಳು ಕ್ರಮವಾಗಿ ಮೇಲೆ ಹೋಗಿರುವವು. ಅವುಗಳಲ್ಲಿ ಮೀರಿದವಾದ ಬ್ರಹ್ಮ, ವಿಷ್ಣು, ರುದ್ರ, ಈಶ, ಶಿವ ಆತ್ಮತತ್ವಗಳು ಕಾಣುವವು. ಅವುಗಳ ಸ್ಥಾನವನ್ನು ಹಿಡಿದು ಬಲವಂತದಿಂದ ಅವನ್ನು ಸಾಧಿಸಿ ಹಾಗೆ ಅವೆಲ್ಲವನ್ನೂ ಮುಟ್ಟಿ ದಾಟಿ ಹೋಗುವವನೇ ಭಕ್ತನು ಬಸವ ಕೇಳು ಅಂತ ಅಲ್ಲಮಪ್ರಭುಗಳು ಬಸವಣ್ಣನವರಿಗೆ ಹೇಳುತ್ತಾರೆ.